ಅಯ್ಯೋ ದೇವ್ರೇ, ನನ್ನೇನಪ್ಪ ಮಾಡ್ಲಿ? ಬೆಳಿಗ್ಗೆ ತಾನೇ ಚೆನ್ನಾಗಿ ಹೋದ್ರಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೊಟ್ಟೋದ್ರಲ್ಲ, ನನ್ ಮಕ್ಕಳ ಗತಿ ಏನು? ಅನಾಥಾಗಿ ಮಾಡ್ಬಿಟ್ಟೋದ್ರಲ್ಲ.
ಈ ಹೆಣ ನೋಡ್ರಪ್ಪ, ಈ ಹಾಳು ಹುಲ್ ಕುಯ್ಯಕ್ ಹೋಗ್ತಾನೆ, ಹಾವು ಕಡ್ ಸತ್ತಿದ್ದು. ಅದಕ್ ನಾವೇನಯ ಮಾಡೋಣ?
ಇವ್ರ ಸಂಸಾರಕ್ಕೆ ಏನಾದ್ರೂ ಸಹಾಯ ಮಾಡ್ರಪ್ಪ.
ನಾವೇನು ನೋಟ್ ಪ್ರಿಂಟ್ ಮಾಡ್ತಾ ಇಲ್ಲ ಕಣ.
ದಿನ ಹಣ ಎಣ್ಸ್ಕೊಳಕಿಲ್ವಾ? ಕಾಡು ಮೇಡಾಗ ಅಲ್ದು ಕಷ್ಟಪಟ್ಟು ನಾವು ಹತ್ತು ಪೈಸಾ ಸಂಪಾದನೆ ಮಾಡಿದ್ರೆ ನೀವು ಜಬರ್ದಸ್ತಿಯಾಗಿ ನಿಂತು ಹೊರೆ ಮ್ಯಾಗೆ ಐವತ್ ಪೈಸಾ ಸಂಪಾದನೆ ಮಾಡ್ತೀರಿ.
ಅಯ್, ಅದ್ ವ್ಯಾಪಾರ ಕಂಡ್ಲೆ, ನಾಳೆಯಿಂದ ಹುಲ್ಲೆ ಹಾಕ್ಸ್ಕೊಳಿಕ್ಕಿಲ್ಲ. ಏನ್ ಮಾಡ್ತೀಯ?
ಅವನೇ ತಿಂತಾನ್ ಬಿಡ್ಲಾ ನೋಡ್ರಯ್ಯ, ಮರ್ಯಾದೆಯಾಗಿ ಹೆಣನ ಮಣ್ ಮಾಡಿ, ಇಲ್ದಿದ್ರೆ ಹುಲ್ ನೋಡ ಕೆಲಕ್ ಬಿಸಾಕಿ ಲಾರಿ ತಗೊಂಡೋಗ್ತೀವಿ ಅಷ್ಟೇ.
ಅಷ್ಟೇ.
ದೇವ್ರೇ, ನಾನು ಏನಪ್ಪ ಮಾಡ್ಲಿ? ಅಯ್ಯೋ ದೇವ್ರೇ, ನನ್ಗೆ ಯಾರಪ್ಪ ಗತಿ ಇವಾಗ? ಅಯ್ಯೋ ಅಯ್ಯೋ ದೇವ್ರೇ, ಯಾರಪ್ಪ ನನಗೆ ಗತಿ? ನಾನು ಏನಪ್ಪ ಮಾಡ್ಲಿ ಈಗ? ನನ್ ಬಿಟ್ಟು ಹೊಟ್ಟೋದ್ರಲ್ಲ ನೀವು. ಅಯ್ಯೋ ದೇವ್ರೇ, ನನ್ ಬಿಟ್ಬಿಟ್ಟು ಹೊಟ್ಟೋದ್ರಲ್ಲಪ್ಪ, ನನ್ ಗತಿ ಏನಪ್ಪ? ನನ್ ಮಕ್ಕಳ ಗತಿ ಏನು?
ಹೆಣ ಉಣಕ್ ದುಡ್ಡು ಕೊಡ್ರಿ.
ಸತ್ತದಕ್ಕೆ ಕೆಟ್ಟದಕ್ಕೆ ಎಲ್ಲ ದುಡ್ಡು ಮಡಿಕೊಂಡ್ ಕುಂತವ್ರೆ.
ಅಯ್ಯೋ ದೇವ್ರೆ, ನಾನು ಏನಪ್ಪ ಮಾಡ್ಲಿ ಈಗ?
ದೊಡ್ಡಯ್ಯ, ತಗೋ ಈ ಹಣನ ಅಮ್ಮನ ಕೈಯಲ್ಲಿ ಕೊಡು.
ಅಯ್ಯೋ
ಆ ಹುಲ್ಕುಯ್ಯೋರ್ನ ನಾಳೆ ಮನೆ ಹತ್ರ ಬರೋದಕ್ಕೆ ಹೇಳು.
ಅಯ್ಯೋ ದೇವ್ರೇ.
ತಗಮ್ಮ, ಮೊದಲು ಹೆಣನ ಮಣ್ಣು ಮಾಡಿ.
ಸ್ವಾಮಿ, ನಾವೆಲ್ಲ ಸುತ್ತಮುತ್ತ ನಾಲಿನ ಡೈರಿಗೆ ಹುಲ್ಲಿನ ಸರಬರಾಜು ಮಾಡೋರು.
ಬಿಸಿಲು ಮಳೆ ಅಂದೆ ಕಾಡು ಮೇಡು ಅಲ್ದು ಕಲ್ಲು ಮುಳ್ಳು ತುಲ್ದು ಕಷ್ಟಪಟ್ಟು ಹುಲ್ ಕುಯ್ಕೊಂಡ್ ಬರ್ತೀವಿ ಬುದ್ಧಿ.
ಕಾಡಲ್ಲಿ ಹಾವು ಕಚ್ಚಿದ್ರು ಸರಿ, ಹುಲಿ ಹೊಡೆದಾಕಿದ್ರು ಸರಿ, ನಮಗ್ ರಕ್ಷಣೆ ಇಲ್ಲ. ನಾವು ಸತ್ರೆ ನಮ್ ಕುಟುಂಬಕ್ಕೆ ಹಣ ಸಹಾಯ ಮಾಡೋರಿಲ್ಲ ಬುದ್ಧಿ.
ಹುಲ್ಲೊರೆಗೆ ಎರಡು ಪೈಸಾ ಜಾಸ್ತಿ ಕೇಳ್ತು ಅಂತಂದ್ರೆ ದಲ್ಲಾಳಿಗಳು ಒಪ್ಪಕ್ಕಿಲ್ಲ. ಬರೋ ಹಣ ಸಾಲಕ್ಕಿಲ್ಲ ಕಣ್ಬುದ್ಧಿ, ಮೈ ಕೈ ಎಲ್ಲ ಸಾಲ.
ಸಾಗರ್, ಈ ವ್ಯಾಪಾರದಲ್ಲಿ ಕಷ್ಟಪಡದೆ ಸಂಪಾದನೆ ಮಾಡ್ತಿರೋದು ಮಧ್ಯವರ್ತಿಗಳ ದಳ್ಳಾಳಿಗಳು. ಈ ಜನಕ್ಕೂ ಡೈರಿಗೂ ಮಧ್ಯೆ ಇರೋ ಈ ಲಾಭ ಬಡಕ ಗುಂಪನ್ನೇ ದೂರ ಮಾಡಿಬಿಟ್ರೆ ಬರೋ ಲಾಭ ಎಲ್ಲ ಇವರಿಗೆ ಸಿಕ್ಕುತ್ತೆ.
ಅದೇನೋ ಸರಿ ಬುದ್ಧಿ, ಅವ್ರನ್ನ ಬಿಟ್ರೆ ನಮ್ಮ ಹುಲ್ಲಿನವರೇ ಬೇರೆ ಯಾರು ಕೊಂಡ್ಕೊಳ್ತಾರೆ?
ನೀವೇ ನೇರವಾಗಿ ಡೈರಿಗೆ ಯಾಕೆ ಮಾರಬಾರ್ದು?
ಅದು ಹ್ಯಾಕ್ ಸಾಧ್ಯ ಬುದ್ಧಿ? ಎಪ್ಪತ್ತೆಂಬತ್ತು ಮೈಲಿ ದೂರಕ್ಕೆ ಹುಲ್ಕಂತ ಹೆಂಗ್ ಸಾಕ್ಸೋದು?
ಲಾರಿಲಿ
ಲಾರಿ ನಮ್ತಾವ ಎಲ್ಲೈತೆ ಬುದ್ಧಿ?
ಲಾರಿ ನಾನು ಏರ್ಪಾಟ್ ಮಾಡ್ತೀನಿ. ಬಾಡಿಗೆ ಎಲ್ಲ ಕಳೆದು ನಿಮಗೂ ಒಳ್ಳೆ ಲಾಭ ಬರೋ ಹಾಗೆ ಬೆಲೆ ನಿಗದಿ ಮಾಡೋಣ, ಆಗಬಹುದಲ್ಲ? ಹೋಗಿ ಬನ್ನಿ, ಹೋಗಿ ಬನ್ನಿ.
ಸಾಗರ್, ಇದ್ದಕ್ಕಿದ್ದ ಹಾಗೆ ಎಷ್ಟೊಂದು ಲಾರಿಗಳನ್ನ ಎಲ್ಲಿಂದ ತರ್ತೀಯಾ? ಹೇಗೆ ಏರ್ಪಾಡು ಮಾಡ್ತೀಯಾ?
ನಾನಿಲ್ವೇ ಶೇರ್ ಖಾನ್, ಅದೇನ್ ಸೇವೆ ಆಗ್ಬೇಕು ಹೇಳಿ.
ನನಗೆ ಒಂದು ಹದಿನೈದು ಲಾರಿಗಳು ಬೇಕಾಗಿತ್ತು. ದಿನಕ್ಕೊಂದು ಲಾರಿಗೆ ನಾನೂರು ರೂಪಾಯಿಗಿಂತ ಜಾಸ್ತಿ ಬಾಡಿಗೆ ಕೊಡಕ್ ಆಗೋಲ್ಲ.
ಏನಂದ್ರಿ? ಬಾಡಿಗೆನ? ಕೊಲೆ ಕೇಸನ್ನ ಸಿಕ್ಕಾಕೊಂಡು ಫಾಸಿಗೆ ಹೋಗ್ಬೇಕಾಗಿದ್ದು ನನ್ನ ಮಗನ ಉಳಿಸ್ಕೊಟ್ಟವ್ರು ನೀವು. ನೀವು ಬಾಡಿಗೆ ಕೊಡ್ಬೇಕಾ?
ಅದೇ ತಪ್ಪು, ಇದು ವ್ಯಾಪಾರ. ಬೇರೆ ಕಡೆಗಿಂತ ಸ್ವಲ್ಪ ಕಮ್ಮಿ ಬಾಡಿಗೆ ತಗೊಳ್ಳಿ. ನಿಮಗೂ ನಷ್ಟ ಆಗಬಾರ್ದು, ಹುಲ್ ಕುಯ್ಯೋರ್ಗೂ ನಷ್ಟ ಆಗಬಾರ್ದು.
ಸರಿ ಆಯಿತು, ನಿಮ್ ಖುಷಿ. ಲಾರಿಗಳನ್ನ ಯಾವಾಗ ಕಳ್ಸ್ಕೊಡ್ಲಿ?
ಗುರುವಾರ ಕಳಿಸಿ.
ಅಚ್ಚಾ,
ತುಂಬಾ thanks.
ತಗೊಳ್ಳಿ.
ಸಾಗರ್, ನೀನು ಇದೊಂದು ದೊಡ್ಡ ಪವಾಡ ಮಾಡಿಬಿಟ್ಟೆ ಕಣಪ್ಪ.
ಅದಕ್ಕೆ ನೀವೇ ತಾನೇ ಕಾರಣ?
ನಾನಾ?
ಹೌದು, ನಾನ್ ಚಿಕ್ಕ ಹುಡುಗನಾಗಿದ್ದಾಗ ನೀವೇ ತಾನೇ ಹೇಳ್ತಾ ಇದ್ರಿ, ನಾವು ಬದುಕೋ ದೊಡ್ಡದಲ್ಲ, ಹತ್ತು ಜನ ಬದುಕೋ ದಾರಿನ ತೋರಿಸಬೇಕು ಅಂತ.
ನಾನ್ ಮಾತಿನಲ್ಲಿ ಹೇಳಿದೆ, ನೀನು ಕೃತಿಯಲ್ಲಿ ಮಾಡಿ ತೋರಿಸ್ತಾ ಇದೆಯಲ್ಲಪ್ಪ.
ಏನಿಲ್ಲ, ನಂದು ಇನ್ನೊಂದು ಸಲಹೆ. ಪ್ರಗತಿಪುರದಲ್ಲಿ ಕೆಲವರು ಸ್ವಂತ ಡೈರಿ ನಡೆಸಿದ್ದಾರೆ. ಆ ಸ್ವಾರ್ಥಿಗಳು ನಾವು ನೇರವಾಗಿ ನಡೆಸ್ತಾ ಇರೋ ವ್ಯಾಪಾರನ ಒಪ್ಪದೆ ತಕರಾರು ಮಾಡಬಹುದು. ನಾವು ಅದನ್ನ ತಡೆಗಟ್ಟಬೇಕು. ಸಹಕಾರಿ ಸಂಘಗಳ ಮಾದರಿ ರೈತರು ಮತ್ತು ಸರ್ಕಾರ ನಡೆಸ್ತಾ ಇರೋ ಡೈರಿಗಳಿಗೆ ಮಾತ್ರ ಹುಲ್ಲನ್ನು ಒದಗಿಸಬೇಕು.
ಮುಹೂರ್ತದ ಟೈಮ್ ಆಯ್ತು, ಇನ್ನು ಲಾರಿಗಳನ್ನು ಹೊರಡಿಸೋಣ.
ಇನ್ನು ನೀವು ಹೊರಡಿ, ನಿಮ್ಮ ಬುದ್ಧಿ ನಿಮ್ಮ ಕೈನಲ್ಲಿರಲಿ. ಹೋಗಿ ಬನ್ನಿ.
ರೇ ಡಾಕ್ಟ್ರೆ, ಆ ನಾಲ್ಕು ಹಸುಗಳಿಗೆ ಏನಾಗಿದೆ?
ಹಾ, ಜ್ವರ ಬಂದಿದೆ, ಮದ್ದು ಕೊಟ್ಟಿದ್ದೀನಿ.
ಮದ್ ಕೊಟ್ಟಿದ್ದೀರಾ ಇಲ್ಲ ಅಂತ ನಾನು ಕೇಳಿಲ್ರಿ. ಅವು ಉಳಿತಾವೇನ್ರಿ?
ನಾನೇನ್ ಬ್ರಹ್ಮ ಅಲ್ಲರೇ, ವೆಟರ್ನರಿ ಡಾಕ್ಟ್ರು. ಕೊಡ್ರಿ.
ನನಗೆ ಗೊತ್ತು ಇವ್ರು ಹಿಂಗೆ ಹೇಳ್ತಾರೆ ಅಂತ. ಈ ದನದ ಡಾಕ್ಟ್ರಿಗೆ ಬರ್ತಾ ಬರ್ತಾ ಖೂಬ್ ಜಾಸ್ತಿ ಆಗೋಯ್ತು.
ಹಾಗೆ ಕಾಣ್ತಾ ಇದೆ. ಲಾರಿಗಳು ಬರೋ ಶಬ್ದ ಕೇಳ್ತಾ ಇದೆಯಲ್ಲ, ಎಲ್ಲಿ ಎತ್ತ ಇಲ್ಲಿ?
ಓ, ಅಲ್ಲಿದೆ.
ವಾಸ್ತವ ಏನಯ್ಯ, ಎಲ್ಲ ಹುಲ್ಲಿನ ಲಾರಿಗಳು ಹಾಗೆ ಹೋಗ್ತಾ ಇವೆ, ಹೋಗಿದ್ರು ನಿಲ್ಸ್ಲಿಲ್ಲ.
ನನಗೆ ಗೊತ್ತು ನೀವು ಹಿಂಗೆ ಹೇಳ್ತೀರಾ ಅಂತ. ರೇಟು ಜಾಸ್ತಿ ಕೇಳಿದಕ್ಕೆ ಕೊಡೋದಿಲ್ಲ ಅಂತಂದ್ರೆ ಅದಕ್ಕೆ ಅವರು ಹುಲ್ಲು ಕೊಡೋದಿಲ್ಲ ಅಂತಿದ್ದಾರೆ.
ಆ ತಿರುಪತಿಗಳಿಗೆ ಇಷ್ಟು ಕೊಬ್ಬ.
ಅದಕ್ಕೆ ಕಾರಣ ಇದೆ ಸ್ವಾಮಿ.
ಏನೇ ಕಾರಣ? ವರ್ಷ ಕಾಲದಿಂದ ನಾನ್ ನಿಮ್ ಹುಲ್ಲಿನ ಗಿರಾಕಿ, ನನ್ನ ಹತ್ರ ತಕರಾರು ಮಾಡ್ತೀರಾ?
ಸ್ವಾಮಿ, ನಾವು ತಕರಾರು ಮಾಡಕ್ ಬಂದಿಲ್ಲ. ನಮ್ ಬಾಯಿಗೂ ಮಣ್ಣಾಕಿ ನಿಮ್ ತಲೆ ಮೇಲೂ ಚಪ್ಪಡಿ ಎಳಿಬೇಕು ಅಂತ ಮಾಡಿದಾನೆ ಆ ನಿಮ್ಮ ಅಳಿಯ ಸಾಗರ.
ಏನ ಏ, ಅವನಿಗೂ ಇದಕ್ಕೂ ಏನೇ ಸಂಬಂಧ?
ಹುಲ್ಕೊಯ್ಯವ್ರನ್ನೆಲ್ಲ ಸೇರ್ಸಿ ಸಂಘ ಮಾಡೋವನಂತೆ. ಇದಕ್ಕೆಲ್ಲ ನಿಮ್ ಅಳಿಯಿಂದೇ ಕುಮ್ಮಕ್ಕು. ನಮ್ ಕೈಗೆ ಆಗ್ಲೇ ಕರಟ ಕೊಟ್ಬಿಟ್ಟ.
ಎತ್ತು ಈ ಮಾತು ಹೇಳೋಕ್ ನಿಮಗೆ ನಾಚಿಕೆ ಆಗಲ್ಲ? ನೀವು ಗಂಡಸಲ್ವಾ, ಬಳೆ ತೊಟ್ಟಿದ್ದೀರಾ? ಏ ನಾಗಪ್ಪ ಬಾಯ್ಲಿ. ಈಗ
ಏ ಬಂದ್ರಲ್ಲ.
ಬನ್ರಪ್ಪ ಇಲ್ಲಿ, ಬನ್ರಪ್ಪ, ಬನ್ನಿ.
ಯಾರು ಹೇಳಿ ಅವ್ರನ್ನ ಕೊಚ್ಚಾಕ್ಬಿಡ್ತೀವಿ. ಯಾರು ಸಾಗರಪ್ಪನವ್ರೆ ನಿಮ್ಮ ಮೇಲೆ ಕೈ ಮಾಡಿದ್ದು ಹೇಳಿ, ಒಬ್ಬೊಬ್ಬರನ್ನ ತೆಗೆದಾಕ್ಬಿಡ್ತೀವಿ.
ರಕ್ತ ಬರ್ತಾ ಇದೆಯಲ್ಲ ಸಾಗರಪ್ಪನವ್ರೆ,
ಯಾವ ನೋಡ್ದಿದ್ದು? ಎಂತ ಏಟ್ ಬಿದ್ದಿದೆ?
ಪರವಾಗಿಲ್ಲಪ್ಪ, ಏನಿಲ್ಲಪ್ಪ, ನನ್ನ ಜೊತೆ ಸುಮ್ಮನೆ ಬನ್ನಿ.
ರೀ, ನೀವ್ ಹೆಜ್ಜೆ ಇಡ್ತಿರೋ ದಾರಿಲಿ ತುಂಬಾ ಅಪಾಯ ಇದೆ ಅಂತ ಕಾಣಿಸುತ್ತೆ.
ಹ್ಮ್ ಕ್ಷೀರಸಾಗರದಿಂದ ಅಮೃತ ತೆಗೆಯುವಾಗ ಮೊದಲು ಬಂದಿದ್ದೇ ಹಾಲಾಹಲ ವಿಷ. ಯಾವ ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೂ ಅದಕ್ಕೆ ವಿರೋಧವಾದ ಶಕ್ತಿಗಳು ಬಂದೇ ಬರುತ್ತವೆ. ಅವು ಮುಂದಾಗುವ ಒಳ್ಳೆಯದಕ್ಕೆ ನಾಂದಿ ಇದ್ದ ಹಾಗೆ.
ಪದವಿ ವ್ಯಾಮೋಹ ಇಲ್ಲ, ಆರ್ಥಿಕ ಹಾಗೂ ಸಾಮಾಜಿಕ ಬದಲಾವಣೆಗಾಗಿ ಚಳುವಳಿಯೇ ನನ್ನ ಗುರಿ. ಸಾಗರ್ ಚಂಡಾಲ ಸೊಗಸಾಗಿ ನಡೀತಿದ್ ನಮ್ಮ ಹಾಲನ್ ಡೈರಿನ ಮುಚ್ಚಿಸಿ ಆರ್ಥಿಕ ಬದಲಾವಣೆ ಬದಲಾವಣೆ.
ಆ ಹುಲ್ಕುಯ್ಯೋ ಕತ್ತಿಗಳನ್ನ ಎತ್ತು ಕಟ್ಟಿದ್ದೆ ನಮ್ಮ ಮೇಲಿನ ದ್ವೇಷಕ್ಕೆ, ನಮ್ ಡೈರಿ ಮುಚ್ಚಿ ನಮ್ ಬಾಯಿ ಮಣ್ಣಾಕೋಕೆ.
ಅವನು ಗಂಡ್ಸು, ಬೇಕಾದನ್ನ ಸಾಧಿಸ್ತಾನೆ. ಇವರು ಇದಾರೆ ದೊಡ್ಡ ಅಧಿಕಾರದಲ್ಲಿ ಬಡ್ಕೊಳಕ್ಕೆ.
ಸರಳ, ಮೈ ಮೇಲೆ ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾತಾಡು. ಈಗ ಇಡೀ ಸರ್ಕಾರನೇ ಅವನ ಹಿಂದಿದೆ. ನಾನೇನಾದ್ರೂ ದುಡ್ಡು ಅವನು ತೊಂದರೆ ಕೊಟ್ರೆ ಕೆಲ್ಸದ ಬಾಯಿಗೆ ಮಣ್ಣು ಹಾಕೋಬೇಕಾಗುತ್ತೆ.
ನಿಮ್ ಕೈಲಿ ಆಗ್ದಿದ್ರೆ ಜನನ್ ಬಿಡ್ರಿ, ಹತ್ತು ಜನನ ಮೇಲ್ ಬಿಟ್ಟು ಕೈ ಕಾಲ್ ಮುರ್ಸೋದಕ್ಕೇನು?
ಆ
ಆ ಕೆಲಸ ನಿಮ್ಮಪ್ಪನೇ ಮಾಡಿಸಿದ್ರಲ್ಲ, ಏನಾಯ್ತು? ಸಾಗರ್ ರಾಧ ಅಂತ ಅಲ್ಲಿಗೆ ಕೈ ಬೀಳೋ ಹೊತ್ತಿಗೆ ಎಲ್ಲ ತಣ್ಣಗಾಯ್ತು. ಅವನೇನಾದ್ರೂ ಪೊಲೀಸು ಕೋರ್ಟು ಅಂತ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ ನಿಮ್ಮಪ್ಪ ಕಂಬಿ ಎಣಿಸ್ಬೇಕಾಗ್ತಿತ್ತು. ನಾನು ಸರ್ಕಾರಿ ಅಧಿಕಾರಿ, ಹೆಂಡತಿ ಮಾವ ಹೇಳ್ದಾಗೆಲ್ಲ ಕುಣಿಯಕ್ಕಾಗಲ್ಲ.
ನೋಡಿದ್ಯಪ್ಪ ಅವ್ರು ಹ್ಯಾಕ್ ಮಾತಾಡ್ತಾರೆ.
ಅವನಿನ್ನೂ ಕಾಡ್ನಲ್ಲಿರೋ ಕಾಡಾನೇನೆ ಕಣಮ್ಮ. ನಿನ್ ಕೆಡ್ಡಾಕ್ಬಿದ್ದು ಇಷ್ಟು ದಿವಸ ಆದ್ರೂ ಇನ್ನೂ ದಡ್ಡನಾಗೇ ಇದ್ದಾನೆ ನೋಡು. ಅವನ್ನ ನಿಧಾನವಾಗಿ ಪಳಗಿಸ್ಕೋಬೇಕು, ಅವಸರ ಪಡಬೇಡ. ಈ ಪತ್ರಿಕಾ ಪ್ರಚಾರ, ಕೂಗು, ಅಬ್ಬರ, ಅಟ್ಟಾಸ, ಸನ್ಮಾನ ಸಂತೆಲ್ಲ ಮುಗಿದು ಜನ ಸ್ವಲ್ಪ ಅವನ್ ಮರೀಲಿ. ಆಮೇಲೆ ನಾನೇ ನಾನೇ ಅವನ ವಂಶ ನಿರ್ವಂಶ ಮಾಡಿಬಿಡ್ತೀನಿ. ಆ.
ಹಲೋ.
ಹಲೋ ಸುಧಾ, ನಿಮ್ಮ ವಂಶದ ಕುಡಿ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ.